ಕಾರಣ ಇಡೀ ಕಪ್ಪು ಎಳ್ಳು ಕೂಡ ಅಷ್ಟೇ ಕ್ಯಾಲ್ಸಿಯಂ ಹೆಚ್ಚಾಗಿರುತ್ತೆ ಐರ್ನ್ ಕಂಟೆಂಟ್ ಹೆಚ್ಚಿರುತ್ತೆ ಅದರಲ್ಲಿ ಜಿಡ್ಡಿನ ಅಂಶ ಹೆಚ್ಚಾಗಿರೋದ್ರಿಂದ ವಾತನ ಕಂಟ್ರೋಲ್ ಮಾಡೋಕ್ಕೆ ಸಹಾಯ ಮಾಡುತ್ತೆ ಮತ್ತೆ ಯೂಟ್ರಸ್ ಕ್ಲೆನ್ಸಿಂಗ್ ಅಂತ ಹೇಳ್ತೀವಲ್ಲ ಆ ಗುಣ ಈ ಎಳ್ಳಲ್ಲಿ ಇದೆ ಸೊ ಹಾಗಾಗಿ ಮುಟ್ಟನ್ನು ಪೂರ್ತಿಯಾಗಿ ಹೊರಗಡೆ ಹಾಕುವ ಫ್ಲೋ ಏನಿದೆ ಅದು ಪೂರ್ತಿಯಾಗಿ ಆಚೆ ಹೋಗೋದಕ್ಕೆ ಎಂಡೋಮೀಟ್ರಲ್ ಥಿ ಅಂತ ಹೇಳ್ತೀವಲ್ಲ ಆ ಥಿಕ್ನೆಸ್ ಅನ್ನು ಪೂರ್ತಿಯಾಗಿ ಸ್ಕ್ರಬ್ ಮಾಡಿ ಆಚೆ ಹಾಕೋದಕ್ಕೆ ಈ ಎಳ್ಳು ತುಂಬಾನೇ ಸಹಾಯ ಮಾಡ್ತಾ ಹೋಗುತ್ತೆ ಈ ಎಳ್ಳಿನ ಉಂಡೆನ ಮುಟ್ಟಿನ ಟೈಮಲ್ಲಂತೂ ಪ್ರತಿನಿತ್ಯ ಸಂಜೆ ಅಥವಾ ಒಂದು ಹನ್ನೊಂದು ಗಂಟೆ ಹಂಗೆ ಒಂದು ಎಳ್ಳ ಉಂಡೆನ ತಿನ್ನಕ್ಕೆ ಕೊಡೋದು ತುಂಬಾನೇ ಮುಖ್ಯ ಹಾಗಾಗಿ ಒಂದು ತಿಂಗಳಿಗೆ ಮೂವತ್ತು ಉಂಡೆ ಅಷ್ಟು ಮಾಡಿಡ್ಕೊಡಿ ಪ್ರತಿನಿತ್ಯ ಅದನ್ನು ಕೊಡ್ತಾ ಹೋಗಿ ಸೊ ಈ ಎಳ್ಳಿನ ಉಂಡೆ ಹೇಗೆ ಮಾಡೋದು ಅಂತ ಈಗ ನೋಡೋಣ ಎಳ್ಳಿನ ಉಂಡೆ ಬೇಕಾಗಿರುವ ಸಾಮಗ್ರಿಗಳು ಕಪ್ಪು ಎಳ್ಳು ಬೆಲ್ಲ ಏಲಕ್ಕಿ ಈಗ ಇಲ್ಲಿ ಎಳ್ಳನ್ನ ಹುರ್ಕೋಬೇಕು ಒಂದ್ ಸ್ವಲ್ಪ ಬಿಸಿ ಆಗುವಷ್ಟು ಯಾಕಂದ್ರೆ ಇದು ಜಿಡ್ಡಿನಂಶ ಇರೋದ್ರಿಂದ ತುಂಬಾ ಹೆಚ್ಚು ಉರಿಯೋದೇನು ಬೇಡ ಸ್ವಲ್ಪ ಹೊತ್ತು ಒಂದು ಬಿಸಿ ಆಗುವಷ್ಟು ಹುರಿದ್ರೆ ಸಾಕು ಮತ್ತೆ ಇಲ್ಲಿ ಉಪಯೋಗಿಸ್ಬೇಕಾಗಿರೋದು ಕರಿ ಎಳ್ಳು ಕಪ್ಪು ಎಳ್ಳೆನೆ ಇದನ್ನ ನೆನೆಸಿ ಉಜ್ಜಿ ಮಾಡುವಂತದ್ದು ಬಿಳಿ ಎಳ್ಳು ಆದ್ರೆ ಬಿಳಿ ಎಳ್ಳಿಗಿಂತ ಹೆಚ್ಚು ಸತ್ವ ಈ ಕಪ್ಪು ಎಳ್ಳು ಕರಿ ಎಳ್ಳಲ್ಲಿ ಹೆಚ್ಚಾಗಿರುತ್ತೆ ಈಗ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಳ್ಳನ್ನ ನಾ ಈಗ ಇದಕ್ಕೆ ಸೇರಿಸ್ತೀನಿ ಇದು ಒಂದು ತಿಂಗ್ಳಗ್ ಆಗಿರೋದ್ರಿಂದ ಒಂದು ಮೂವತ್ತು ಉಂಡೆ ಅಂತಂದ್ರೆ ಒಂದು ಮೂರು ಕಪ್ ಅಷ್ಟಾದ್ರೂ ಬೇಕಾಗುತ್ತೆ ನೀವು ಮಾಡುವಾಗ ಒಂದೇ ಸಲ ಅದನ್ನ ಮಾಡಿ ಹಿಡ್ಕೋಬಹುದು ಇದು ಮಾಡೋದು ತುಂಬಾ ಸುಲಭ ಅದರಲ್ಲೂ ಕೆಲವರಿಗೆ ಯಾರಿಗೆ ಈ ಅಹ್ ಪೀಸಿ ಓಡಿ ಪೀಸಿ ಓಡಿ ಸಮಸ್ಯೆ ಇರುತ್ತೆ ಅವ್ರಿಗಂತೂ ಈ ಕರಿ ಎಳ್ಳನ ಕಷಾಯ ದಿನನಿತ್ಯ ಬೆಳಗ್ಗೆ ತಗೊಳ್ಳಿ ಅಂತ ಹೇಳ್ತೀವಿ ಯಾಕಂದ್ರೆ ಎಂಡೋಮೆಟ್ರಲ್ ಥಿಕ್ನೆಸ್ ನ ಆ ಎಂಡೋಮೆಟ್ರಲ್ ಲೇಯರ್ ಏನು ಫಾರ್ಮ್ ಆಗಿರುತ್ತೆ ಅದನ್ನ ಶ್ರೆಡ್ ಮಾಡಕ್ಕೆ ಅಂದ್ರೆ ಆ ಹೊರಗಡೆ ಹಾಕಕ್ಕೆ ಹೆಲ್ಪ್ ಆಗ್ಲಿ ಅಂತ ಸೊ ಈ ರೀತಿ ಪಿಸಿ ಓ ಡಿ ಪಿ ಎಸ್ ಸಿ ಓ ಎಸ್ ಪ್ರಾಬ್ಲಮ್ ಬಂದಾಗ ತಗೊಳ್ಳೋದನ್ನ ಬರ್ದಲೇ ಇರ್ಲಿ ಅಂತ ಹೇಳಿ ಇದು ಮುಟ್ಟಿನ ಪ್ರಾರಂಭದಲ್ಲೇ ಒಂದು ತಿಂಗಳು ಇದನ್ನ ಕೊಡ್ತಾ ಹೋಗ್ತೀವಿ ಎಳ್ಳು ಇನ್ನ ಹೀಟರ್ ತುಂಬಾ ಜಾಸ್ತಿ ಎಳ್ಳಲ್ಲಿ ಸೊ ಹಾಗಾಗಿ ಇದನ್ನು ತಿಂದು ಒಂಚೂರು ಗಂಟಲು ನೋವು ಕೆಮ್ಮು ಆ ರೀತಿ ಕಾಣಿಸ್ಕೊಂಡೇ ಕಾಣಿಸ್ಕೊಡುತ್ತೆ ಮಕ್ಕಳಲ್ಲಿ ಹಾಗಾಗಿ ಬೇರೆ ಈಗ ಹಿಂದಿನ ಸಂಚಿಕೆಯಲ್ಲಿ ತೋರಿಸೋ ರೆಸಿಪಿಗಳೆಲ್ಲ ಅಕ್ಕಿ ಹಿಟ್ಟಲ್ಲಿ ಮಾಡೋದು ತುಪ್ಪದಲ್ಲಿ ಮಾಡೋದು ಅದನ್ನೆಲ್ಲನೂ ಮಾಡ್ತಾ ಹೋಗಬೇಕಾಗತ್ತೆ ಹೀಟ್ ಆಯಿತು ಅಂತ ಇದನ್ನು ನಿಲ್ಲಿಸೋ ಹಾಗಿಲ್ಲ ಒಂದು ತಿಂಗಳು ಮಕ್ಕಳು ಇದನ್ನು ತಗೋತಾ ಹೋಗಬೇಕಾಗತ್ತೆ ಈಗ ಇದು ಚೆನ್ನಾಗಿ ಆಗಿದೆ ಇದನ್ನು ಮಿಕ್ಸಿ ಜಾರಿಗೆ ತೆಕ್ಕಿ ಈ ಕಪ್ಪು ಎಳ್ಳ ಈಗ ಮಿಕ್ಸಿನಲ್ಲಿ ತಗೊಂಡಿದ್ದೀವಿ ಇದಕ್ಕೆ ಬೆಲ್ಲ ಇದು ಆರ್ಗ್ಯಾನಿಕ್ ಬೆಲ್ಲ ಇದು ಪೂರ್ತಿಯಾಗಿ ಬೆಲ್ಲದ ಫಾರ್ಮ್ ಗೆ ಮುಂಚೆನೆ ತಗೊಂಡಿರುವಂತಹ ಆರ್ಗ್ಯಾನಿಕ್ ಬೆಲ್ಲ ಇದು ಸೊ ಹಾಗಾಗಿ ಆ ಫಾರ್ಮ್ ಹೋಗಕ್ಕೆ ಹಾಕುವಂತ ಪ್ರಾಸೆಸಿಂಗ್ ಮಾಡುವಂತಹ ಆ ಏನದು ಕೆಮಿಕಲ್ಸ್ ಆಗಲಿ ಯಾವುದು ಇದ್ರಲ್ಲಿ ಇಲ್ದಲೇ ಇರುವಂತಹ ಆರ್ಗ್ಯಾನಿಕ್ ಬೆಲ್ಲ ಇದನ್ನ ಒಂದು ಚಮಚ ಅಷ್ಟು ಹಾಕೊಂಡಿದೀನಿ ಮತ್ತೆ ಇದಕ್ಕೆ ಇದು ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ಇದಕ್ಕೆ ಒಂದು ಏಲಕ್ಕಿ ಈಗಾಗಲೇ ನಾವು ಮೂರು ಕಪ್ ಅಷ್ಟು ಬೇಕಾಗುತ್ತೆ ಒಂದು ತಿಂಗಳಷ್ಟು ಲಾಡು ಅಂದ್ರೆ ಏಲಕ್ಕಿ ಕೂಡ ಇದಕ್ಕೆ ಮಾಡ್ಕೊಳೋಣ ಈಗ ಇದೊಂದು ಸ್ವಲ್ಪ ಮುದ್ದೆ ತರ ಬೆಲ್ಲ ಇರೋದ್ರಿಂದ ಈ ರೀತಿ ಅಂಟಾಗಿ ಬಂದಿದೆ ಈಗ ಇದು ಕುಡಿಯುವಂತೂ ಆಗಿದೆ ಈಗ ಇದನ್ನ ಒಂದು ತಟ್ಟೆಗೆ ತೆಕ್ಕೊಳ್ಳೋಣ ಈ ಎಳ್ಳುಂಡೆನಲ್ಲಿ ಬೆಲ್ಲದ ಪಾಕ ತೆಗೆದು ಕೂಡ ಉಂಡೆ ಮಾಡ್ತಾರೆ ಆದ್ರೆ ಅದು ಒಂದ್ ಸ್ವಲ್ಪ ಅಂದ್ರೆ ತಿನ್ನಕ್ ಒಂಚೂರು ಗಟ್ಟಿ ಬರುತ್ತೆ ಈ ರೀತಿ ಇದ್ದಾಗ ಅಂದ್ರೆ ಮಕ್ಳಿಗೆ ತಿನ್ನಕ್ಕೆ ಸುಲಭ ಈಗ ಇದನ್ನ ಒಂದ್ ಸ್ವಲ್ಪ ಕೈಗೆ ತುಪ್ಪ ಮಾಡ್ಕೊಂಡು ಉಂಡೆ ತರ ಮಾಡ್ಕೊಳ ಇಲ್ಲಿ ಉಂಡೆ ಕೂಡ ಅಷ್ಟೆ ತುಂಬಾ ದೊಡ್ಡದ್ ಬೇಕು ಅಂತ ಇಲ್ಲ ಯಾಕಂದ್ರೆ ಈಗಾಗ್ಲೇ ಹೇಳ್ದೆ ಎಳ್ಳು ತುಂಬಾ ಹೀಟ್ ಆಗಿರೋದ್ರಿಂದ ಈ ತರ ಈ ಸಣ್ಣ ಸೈಜಿನ ಉಂಡೆಗಳು ಸಾಕಾಗುತ್ತೆ ದಿನಕ್ಕೆ ಒಂದೇ ಉಂಡೆ ಇದು ಸಾಕಾಗುತ್ತೆ ಇದಕ್ಕೆ ಕೆಲವರು ಒಣ್ಕೊಬ್ರಿ ಕೂಡ ಸೇರಿಸ್ತಾರೆ ನೀವು ಒಣ್ಕೊಬ್ರಿನೂ ಹಾಕ್ಬೋದು ಆದ್ರೆ ಒಂದು ಚಮಚ ಅಷ್ಟು ಹಾಕಿದ್ರೆ ಸಾಕಾಗುತ್ತೆ ಅದಕ್ಕೂ ಹೆಚ್ಚು ಬೇಡ ಇದಕ್ಕೆ ಇಲ್ಲ ಬರೀ ಎಳ್ಳು ಬೆಲ್ಲ ಇಷ್ಟೇ ಮಾಡ್ತೀನಿ ಅಂದ್ರೆ ಕೂಡ ಆಗುತ್ತೆ ಸೊ ಈ ರೀತಿಯಾಗಿ ಮಾಡಿರೋಂತಹ ಉಂಡೆಗಳು ನಂದೆ ಸಣ್ಣ ಗಾತ್ರದ್ದು ಅಷ್ಟೇ ಸಾಕಾಗುತ್ತೆ ಸೊ ಈ ರೀತಿ ಉಂಡೆಗಳನ್ನ ದಿನಕ್ಕೆ ಒಂದು ಕೊಡ್ತಾ ಬರೋದ್ರಿಂದ ಅವರಿಗೆ ಗರ್ಭಾಶಯದ ತೊಂದರೆಗಳು ಬರ್ದಲೆ ಎಂಡೋಮೆಟ್ರಿಯಂ ಲೇಯರ್ ಹಾಗೆ ನಿಲ್ದಲೆ ಪೂರ್ತಿಯಾಗಿ ಶ್ರೆಡ್ ಆಗಿ ಈ ಸಿ ಓ ಎಸ್ ಅಂತೀವಲ್ಲಂದ್ರೆ ಪಾಲಿಸೆಸ್ಟಿಕ್ ಓವರಿ ಅನ್ಸ್ ಹೇಳಿ ಗರ್ಭಾಶಯದ ನೀರಿನ ಗುಳೆ ಆ ರೀತಿ ನಿಲ್ದಲೆ ಓವರ್ ಓವರಿಯಿಂದ ಪ್ರೊಡ್ಯೂಸ್ ಆಗೋ ಓವರ್ ಓವನ್ ಕೂಡ ಪೂರ್ತಿಯಾಗಿ ಶ್ರೆಡ್ ಆಗೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ